Hi, Nirmala Hosmani ಕಿಚನ್ಗೆ ಸ್ವಾಗತ. ಈಗ ಸಮ್ಮರ್ ಸೀಸನ್ ಐತಿ, ಕೋಲ್ಡ್ ತಿಂದ್ರೆ ಮತ್ತು ನಗಡಿ, ಕೆಮ್ಮ, ಜ್ವರ ಬರ್ತೈತಿ. ಮನ್ಯಾಗಿನ ಸಾಮಗ್ರಿಗಳೇನ ಒಂದು ಮಿಲ್ಕ್ ಶೇಕ್ ಮಾಡಿ ತೋರಿಸ್ರಾತಂತ ಹೇಳಿ ಮಾಡಿದ್ದೇನೆ. ಮತ್ತು ಆ ಮಿಲ್ಕ್ ಶೇಕಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಖಜೂರ ಇದು ನಾವು ಶಿವರಾತ್ರಿಯಾಗ ವಾಪರಿಸ್ತೇವಲ್ಲ, ಅದು ಖಜೂರ ಇದು ಹಸಿದು ಒಂದು 5-6 ತೊಳಿ ಐತಿ, ಬೀಜ ತೆಗೆದು ಇಟ್ಕೊಂಡೇನಿ. ಮತ್ತು ಇದು ಕಿವಿ ಹಣ್ಣು, ಕಿವಿ ಹಣ್ಣು ಡ್ರೈ ಸಿಗ್ತೈತಿ, ಅದು ಒಂದು 3 ಪೀಸ್ ಐತಿ. ಅಂಜೂರನು 3 ಪೀಸ್ ಐತಿ. ಮತ್ತು ಇದು ಬದಾಮ ಒಂದು 10 ಅದಾವು ಇವು. ಮತ್ತು ಪಿಸ್ತಾ ಅವು ಒಂದು 10 ಅದಾವು. ಮತ್ತು ಇದು ಮಣಕನೂ ಅವು ಒಂದು 10 ಅದಾವೆ. ಮತ್ತು ಇದು ಗೋಡಂಬಿ, ಕಾಜು ಅಂತಾರಲ್ಲ ನೀವು, ನಾವು ಗೋಡಂಬಿ ಅಂತೀವಿ. ಗೋಡಂಬಿ ಒಂದು 10 ಅದಾವೆ. ಇವೆಲ್ಲ ಕೂಡಿಸಿ ನೀರಾಗ ನೆನೆ ಹಾಕೇನಿ. ನೆನೆ ಹಾಕಿ ಅದು ಒಂದು ಅರ್ಧ ತಾಸು ನೆನಿಬೇಕು. ನೆನೆದ ಆದ್ಮೇಲೆ ಹಾಲದು ಹಾಕಿ ಅದಕ್ಕೆ ಏನು ಸಾಮಗ್ರಿಗಳು ಬೇಕು ಅನ್ನೋದು ನಿಮಗೆ ಮಾಡೋ ವಿಧಾನ ಹೇಳ್ತೇನೆ. ನೋಡಿ, ಖಜೂರ ಹಾಕಾಕತ್ತೇನಿ. ಇದು ಕಿವಿ ಹಣ್ಣು ಡ್ರೈ ಸಿಗ್ತೈತಿ ಇದು. ಮತ್ತು ಇದು ಅಂಜೂರ, ಇದನ್ನು ಹಾಕಾಕತ್ತೇನಿ. ಇದು ಬದಾಮ, ಇದು ಪಿಸ್ತಾ, ಇದು ಗೋಡಂಬಿ, ಇದು ಮಣಕ. ಈಗ ಇವನ್ನ ಅರ್ಧ ತಾಸು ಉಗುರು ಬೆಚ್ಚಗ ನೀರಾಗ ನೆನೆ ಹಾಕಬೇಕು. ನೋಡಿ, ನೆನೆ ಹಾಕಾತೇನಿ. ಸ್ವಲ್ಪ ಮುಣಗುವಷ್ಟು ನೀರಾಗ ಹಾಕಬೇಕು ಇವನ್ನ. ಇವೆಲ್ಲ ನೆನಿಬೇಕು ಒಂದು ಅರ್ಧ ತಾಸು. ನೆನೆದ ಮತ್ತು ಇದನ್ನು ಮಿಕ್ಸರದು ಮಾಡೋದು ನಿಮಗೆ ತೋರಿಸ್ತೀನಿ. ನೋಡಿ, ಇವು ಏನು ನೆನೆ ಹಾಕಿನಿಲ್ಲ ಒಂದು ಅರ್ಧ ತಾಸು ಇವೆಲ್ಲ ನೆನೆದಾವ ನೋಡಿ. ಅಂಜೂರ, ಇದು ಹಣ್ಣು ಮತ್ತು ಉತ್ತತ್ತಿ, ಬದಾಮ ಎಲ್ಲ ನೆನೆದಾವ. ಈಗ ಇದನ್ನು ರುಬ್ಬೋದು ತೋರಿಸ್ತೇನೆ. ಮಿಕ್ಸರ್ಗೆ ಹಾಕೀನಿ. ನೀರು ಸ್ವಲ್ಪ ಹಾಕಿರ್ತಲ್ಲ, ನೀರು ಸಗಟನ ರುಬ್ಬಿದ್ರೆ ನಡಿತೈತಿ, ಏನಾಗಂಗಿಲ್ಲ. ಮತ್ತು ಅದಕ್ಕೇನು ಸಾಮಾನು ಹಾಕೋದು ತೋರಿಸ್ತೇನೆ. ನೋಡಿ, ಇದು ಇಷ್ಟ ಕಲ್ಸಕ್ರಿ, ಇಷ್ಟು ಕಲ್ಸಕ್ರಿ ಹಾಕಬೇಕು. ಸ್ವಲ್ಪ ಏಲಕ್ಕಿ ಪುಡಿ, ಇಷ್ಟು ಏಲಕ್ಕಿ ಪುಡಿ ಹಾಕಾಕತ್ತೇನಿ. ಒಂದು ಬಾಳೆಹಣ್ಣು ಹಾಕ್ಕೇನಿ. ಒಂದು ಬಾಳೆಹಣ್ಣು ಕಟ್ ಮಾಡಿದ್ದೇನೆ, ಬಾಳೆಹಣ್ಣು ಹಾಕತ್ತೇನಿ. ಸ್ವಲ್ಪ ಕೇಸರಿ ಪಾಕೆಟ್ ಐತಿ, ಕೇಸರಿ ಹಾಕಾಕತ್ತೇನಿ.
ನೋಡಿ, ಹಸಿ ಹಾಲು ಹಾಕಬೇಕು. ಹಸಿ ಹಾಲು ಹಾಕಿದ್ರೆ ಚಲೋ ಆಗ್ತೈತೆ ಅದು ಮತ್ತು ಮಿಲ್ಕ್ ಶೇಕ. ಮತ್ತು ಏನಂದ್ರೆ ಈಗ ಸೀಸನ್ ಐತಲ್ಲ, ಸಮ್ಮರ್ ಸೀಸನ್ದಾಗ ಅಷ್ಟೇ ಹಸಿ ಹಾಲು ವಾಪರ್ಸ್ಬೇಕು. ಉಳಿದ ಟೈಮ್ದಾಗ ಕಾಸಿ ಆರಿಸಿ ನೀವು ವಾಪರ್ಸ್ಬೇಕು. ಆಗ ಮತ್ತು ಕಫ ಅದು ತುಂಬ್ತೈತಲ್ಲ ಹುಡುಗರಿಗೆ, ಕೆಮ್ಮದು ಬರ್ತೈತಿ. ಆಗ ಹಸಿ ಹಾಲು ಉಣ್ಬಾರ್ದು. ಈಗ ಹಸಿ ಹಾಲು ಮೊದಲಿನ ಕಾಲದ ಮಂದಿ ಹಸಿ ಹಾಲು ಕುಡಿತಿದ್ರು ಅವರು. ಎಮ್ಮೆ ಹಿಂಡು ಟೈಮ್ದಾಗ ನಮ್ಮ ಮನ್ಯಾಗ ನಮ್ಮ ದೊಡ್ಡಪ್ಪ ಆತು, ನಮ್ಮ ಅಪ್ಪಾರಾತು, ಅವರೆಲ್ಲ ಹಸಿ ಹಾಲು ಕುಡಿತಿದ್ರಂತ. ಅವ್ರ ಅಜ್ಜಿಗಳು ಹಸಿ ಹಾಲು ಕೊಡ್ತಿದ್ರಂತ. ಕುತ್ತಿಗೆ ಅವ್ರದ್ದು ಹಿಂಗೆ ಅಳಗ್ಯಾಡ್ತಿರ್ಕಿಲ್ಲ. ಹಾಂ, ಅದಕ್ಕೆ ಈಗಿನ ಕಾಲದಾಗ ನಮ್ಗೆ ಕುತ್ತಿಗೆಯಾಗ ಇದಿರಂಗಿಲ್ಲ, ಶಕ್ತಿ ಇರಂಗಿಲ್ಲ. ನಮಗೂ ಒಂದು ಸ್ವಲ್ಪ ಶಕ್ತಿ ಬರಲಂತ ನಾವು ಇದನ್ನು ಮಾಡ್ಕೊಂಡು ಕುಡಿಯೋದು. ಮತ್ತು ಈಗ ಇವನ್ನ ಹಾಲು ಹಾಕ್ಕೇನಿ, ಇಷ್ಟು ಹಾಕಂಗಿಲ್ಲ, ಒಂದು ಗ್ಲಾಸ್ ಹಾಲು ಹಾಕ್ಕೇನಿ. ನೋಡಿ, ಒಂದು ಗ್ಲಾಸ್ ಹಾಲು ಹಾಕಾಕತ್ತೇನಿ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೇನಿ. ಹಾಲು ಭಾಳ ಗಟ್ಟಿದಾವ, ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ನೀರು ಹಾಕ್ಕೇನಿ. ಇದನ್ನು ಮಿಕ್ಸರ್ ಮಾಡ್ಕೊಂಬರ್ತೇನೆ. ನೋಡಿ, ಹೆಲ್ದಿ ಡ್ರೈ ಫ್ರೂಟ್ದಿಂದ ಮಿಲ್ಕ್ ಶೇಕ್ ಮಾಡಿದ್ದೀನಿ ನೋಡಿ. ಮತ್ತು ಈಗ ಸರ್ವ್ ಮಾಡ್ತೀನಿ. ಎಷ್ಟು ಮಸ್ತಾಗೈತೆ, ಭಾಳ ಹೆಲ್ದಿ. ಮತ್ತು ನೀವು ಮಾಡ್ಕೊಂಡು ಕುಡಿಬೋದು. ಮತ್ತು ಮುಂಜಾನೆ ನಾಷ್ಟ ಬೇಕಂತೇನಿಲ್ಲ, ಇದನ್ನೊಂದು ಗ್ಲಾಸ್ ಮಾಡಿ ಕುಡಿದ್ರಿ ಅಂದ್ರೆ ಮತ್ತು ಮಧ್ಯಾಹ್ನ ಊಟ ಮಾಡೋಕೆ ನಡಿತೈತಿ ನಿಮಗೆ. ನೋಡಿ ಎಷ್ಟು ಭಾರಿ ಮಸ್ತ್ ಮಾಡಿದ್ದೇನೆ. ಎಲ್ಲರೂ ನೀವು ಹಿಂಗೆ ಮಾಡಿ ನೋಡಿ. ನೋಡಿ ನೋಡಿ, ಒಂದು ಸ್ವಲ್ಪ ಬಾದಾಮ್ ಚೂರು ಮಾಡಿದ್ದೇನೆ, ಹಂಗೆ ಅಲಂಕಾರಕ್ಕೆ ಹಾಕಾಕತ್ತೇನಿ. ಹಾಕಲಿಲ್ಲ ಆದರೂ ನಡಿತೈತಿ ನಿಮಗೆ. ಮತ್ತು ಇದಕ್ಕೆ ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿದ್ರೂ ಭಾಳ ಚಲೋ ಹತ್ತೈತಿ. ನನಗೆ ಸರ್ದಿ ಬಂದೈತೆ ಅಂದ ಕೂಡಲೇ ನಾ ಐಸ್ ಕ್ಯೂಬ್ ಹಾಕಾಕತ್ತಿಲ್ಲ. ನಿಮಗೆ ಬೇಕಂದ್ರೆ ನೀವು ಹಾಕ್ಕೊಂಡು ಕುಡಿಬೋದು. ಹಾಂ, ನೋಡಿ ಎಷ್ಟು ಭಾರಿ ಮಸ್ತ್ ಮಾಡಿದ್ದೇನೆ. ಬಿಸಿಲು ಸೀಸನ್ ಐತಿ ಈಗ, ನೀವು ಮಾಡಿ ಕುಡೀರಿ. ಹಾಂ, ಈ healthy dry fruit milk ಶೇಕಕ್ಕೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.